ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮದ್ದೂರು ಪಟ್ಟಣದ ಬಿಜೆಪಿ ಪಕ್ಷದ ವತಿಯಿಂದ ರಾಷ್ಟ್ರೀಯ ಭದ್ಯ ಭದ್ರತೆಗಾಗಿ ನಾಗರಿಕರು ಭಾರತೀಯ ಸೇನೆಯ ಪ್ರಶಂಸೆಯನ್ನು ಕುರಿತು ಮದ್ದೂರು ಪಟ್ಟಣದಲ್ಲಿ ತಿರಂಗ ಯಾತ್ರೆ ಮಾಡುವುದರ ಮುಖಾಂತರ ಯೋಧರಿಗೆ ಹಾಗೂ ನಿವೃತ್ತ ಯೋಧರು ಒಟ್ಟಿಗೆ ಸೇರುವುದರ ಮುಖಾಂತರ ಸಮಾಜದ ಒಳಿತಿಗಾಗಿ ಯಾತ್ರೆಯನ್ನು ನಡೆಸಿದರು. ಇನ್ನು ಮದ್ದೂರು ಪಟ್ಟಣಾದ್ಯಂತ ಈ ಒಂದು ಯಾತ್ರೆಯನ್ನು ಬಿಜೆಪಿ ಪಕ್ಷದ ವಿಧಾನ ಮದ್ದೂರು ವಿಧಾನಸಭಾ ಕ್ಷೇತ್ರದ ನಾಯಕರಾದಂಥ ಎಸ್ ಪಿ ಸ್ವಾಮಿರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಮದ್ದೂರಿನ ಖ್ಯಾತ ಪುರೋಹಿತರಾದಂಥ ಡಾಕ್ಟರ್ ರಾಘವೇಂದ್ರ ರವರವರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂಥ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ.
ಆದರೆ ನಮ್ಮ ಹಿಂದೂ ಧರ್ಮದ ಹಿಂದೂಗಳನ್ನು ಹತ್ಯೆ ಮಾಡಿರ್ತಕ್ಕಂತಹದ್ದು ಯಾಕೆ ಅಷ್ಟು ಕಠಿಣವಾಗಿ, ಅಷ್ಟು ಕ್ರೂರ ನಾವು? ರಾಮರಾಜ್ಯ ಇದು. ಹಾಗೂ ವಿಶೇಷವಾಗಿ ನಮ್ಮ ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಸಿಂಧೂರ ಅವರು ಅನ್ಸಿದ್ದಾರೆ ಯಾರೇ ಪಾಕಿಸ್ತಾನದ ಉಗ್ರಗಾಮಿಗಳು. ಇವತ್ತು ನಮ್ಮ ಯಾರು ಪ್ರವಾಸಕ್ಕೆ ಹೋಗಿದ್ರು ಅವರೇ ಸಿಂಧೂರವನ್ನು ಅಳಿಸಿದ್ದಾರೆ. ನಾಳೆ ನಮ್ಮೆಲ್ಲರಿಗೂ ಸಹ ಅವರು ಬಂದು ಧಕ್ಕೆ ಹಾಕೊಂತಾರೆ. ಹಾಗಾಗಿ ಈಗಾಗಲೇ ಹತ್ಯೆಯಾದ ಕೂಡಲೇ ಕೇಂದ್ರ ಸರ್ಕಾರ ದೈವಿಕ ಹೆಸರನ್ನ ಇಟ್ಕೊಂಡ್ರು. ಯಾವುದು? ಆಪರೇಷನ್ ಸಿಂಧೂರ. ಅಲ್ಲೂ ಸಹ ಕೇಂದ್ರ ಸರ್ಕಾರ ದೇವರನ್ನ ಬಿಡ್ಲಿಲ್ಲ. ದೈವಿಕವಾಗಿ ದೈವ ಇದ್ರೆ ಎಲ್ಲ, ಇದು ಅಯೋಧ್ಯೆಯ ರಾಮರಾಜ್ಯ. ಹಾಗಾಗಿ ದೈವಿಕವಾಗಿ ಆಪರೇಷನ್ ಸಿಂಧೂರ ಅಂತ ಹೆಸರನ್ನ ಇಟ್ಕೊಂಡು ಯಾವ ಹೆಣ್ಣು ಮಕ್ಕಳ ಸಿಂಧೂರವನ್ನ ಅಳಿಸಿರ್ತಕ್ಕಂತಹ ಆ ಪಾಕಿಸ್ತಾನದ ಉಗ್ರಗಾಮಿಗಳಿಗೆ ತಕ್ಕ ಪಾಠವನ್ನ ಈಗಾಗಲೇ ಆಪರೇಷನ್ ಸಿಂಧೂರದ ಮುಖಾಂತರ ಕೊಟ್ಟಿದ್ದಾರೆ. ಅವರೆಲ್ಲರೂ ಆಗಲೇ ಭಯಭೀತಿಯಾಗಿದೆ, ಓ ಭಾರತವನ್ನ ಎದುರಾಕೊಂಡ್ರೆ ನಾವಿನ್ನ ಇರಕ್ಕಾಗಲ್ಲ ಅಂತ. ಆದ್ರೆ ನಮ್ಮ ವೀರ ಯೋಧರು ಗಡಿಭಾಗದಲ್ಲಿ ಎಲ್ಲವನ್ನ ತ್ಯಜಿಸಿ, ಎಲ್ಲ ಕುಟುಂಬವನ್ನ ತ್ಯಜಿಸಿ ನಮ್ಮ ಭಾರತದ ವೀರ ಯೋಧರು, ಎಲ್ಲ ಹಿರಿಯ ವೀರ ಯೋಧರು ಎಲ್ಲ ಸೇನೆಯಲ್ಲಿ ವೃತ್ತಿಯನ್ನು ಮಾಡಿ ಬಂದಿದ್ದಾರೆ. ನಮ್ಮ ಭಾರತೀಯ ವೀರ ಯೋಧರು ಮಳೆ, ಗಾಳಿ, ಕುಟುಂಬ ಎಲ್ಲವನ್ನ ಲೆಕ್ಕಿಸದೆ ನಮ್ಮ ದೇಶವನ್ನ ಕಾದಿದ್ದಾರೆ. ಹಾಗೂ ಪಾಕಿಸ್ತಾನದ ಈಗಾಗಲೇ ಅವರಿಗೆಲ್ಲ ಗೊತ್ತಾಗೋಯ್ತು, ಕೇವಲ ಒಂದೇ ಒಂದು ಅಸ್ತ್ರನ ಮಾಡಿದ್ದು ಆಪರೇಷನ್ ಸಿಂಧೂರ ಅಂತ. ಅವ್ರಿಗಾಗ್ಲೇ ಭಯಭೀತಿಯಾಗಿದೆ. ಈಗ ಸದ್ಯಕ್ಕೆ ಮಾತ್ರ ಈ ಒಂದು ಯುದ್ಧ ನಿಂತಿರ್ಬೋದು, ಮುಂದೆ ಯಾವುದೇ ಕಾರಣಕ್ಕೂ ಇದು ನಿಲ್ಲುವ ಸಾಧ್ಯತೆ ಇಲ್ಲ. ಎಲ್ಲ ವಿದ್ಯಾರ್ಥಿಗಳು ಈಗಾಗಲೇ ಎಚ್ಚೆತ್ಕೋಬೇಕು. ನಾವೆಲ್ಲ ಹಿಂದೂ ಸಂಸ್ಕಾರ, ಹಣೆ ಕುಂಕುಮ ಇಟ್ಕೊಳ್ಬೇಕು, ನಾವು ಹಿಂದೂಗಳು ಅಂತ ಮೊದಲು ಬರಬೇಕು, ನಾವು ಭಾರತೀಯರು ಅಂತ ಮೊದಲು ಬರಬೇಕು, ಇದು ನಮ್ಮ ದೇಶ ಅಂತ ಬರಬೇಕು. ಹಾಗಾಗಿ ವಿಶೇಷವಾಗಿ ಇವತ್ತಿನ ದಿವಸ ತಿರಂಗ ಯಾತ್ರೆ ಆಪರೇಷನ್ ಸಿಂಧೂರದ ಯಶಸ್ವಿಯ ಈ ಹಿನ್ನೆಲೆಯಲ್ಲಿ ತಿರಂಗ ಯಾತ್ರೆವನ್ನ ಮಾಡಿದ್ದಾರೆ. ಇದು ಬಹಳ ಯಶಸ್ವಿಯಾಗಿದೆ. ನಮ್ಮ ಸೈನಿಕರಿಗೆ ಆ ಭಾರತ ಮಾತೆ ಒಳ್ಳೆ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಕೊಡಬೇಕು. ಅವರ ಕುಟುಂಬಕ್ಕೆ ರಕ್ಷಣೆ ಆಗಿರಬೇಕು. ಇನ್ನೊಂದು ವಿಚಾರ ಏನಂದ್ರೆ, ಈಗ ನಾವು ಬಸ್ ಸ್ಟಾಪ್ ಅಲ್ಲಿ ನಿಂತಿರ್ತೀವಿ, ರೈಲ್ವೆ ಸ್ಟೇಷನ್ ನಿಂತಿರ್ತೀವಿ, ಸೈನಿಕರು ಬಂದ್ರೆ ಮೊದಲು ನಾವು ಎದ್ದು ಅವರಿಗೆ ಗೌರವನ ಕೊಡಬೇಕು. ಇವತ್ತು ನಾವು ಆರಾಮಾಗಿದ್ದೀವಿ ಅಂದ್ರೆ ಸೈನಿಕರ ಕಾರಣ. ಈ ಒಂದು ಎರಡು ಮಾತನ್ನು ಹೇಳ್ತಾ, ಭಲೋ ಭಾರತ್ ಮಾತಾ ಕಿ, ಭಾರತೀಯ ವೀರ ಯೋಧರಿಗೆ ಜೈ ಶ್ರೀರಾಮ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಏನ್ ಇವತ್ತಿನ ದಿವಸ ಮದ್ದೂರಿನ ಎಲ್ಲ ದೇಶವಾಸಿಗಳು ವಿಶೇಷವಾಗಿ ತಿರಂಗ ಯಾತ್ರೆಯನ್ನ ಯಶಸ್ವಿ ಮಾಡಿದ್ದಾರೆ. ಪಾಕಿಸ್ತಾನದ ಉಗ್ರಗಾಮಿಗಳಿಗೆ ಆಪರೇಷನ್ ಸಿಂಧೂರ ತಕ್ಕ ಪಾಠನ ಕೊಟ್ಟು ನಮ್ಮ ವೀರ ಯೋಧರು ಜಯವನ್ನ ಕಾಣಿದ್ದಾರೆ. ಈಗಾಗಲೇ ಅವರಿಗೆ ಭಯಭೀತಿಯಾಗಿದೆ. ಇಂದು ಈ ತಿರಂಗ ಯಾತ್ರೆಯಲ್ಲಿ ಎಲ್ಲ ನಮ್ಮ ಮದ್ದೂರಿನ ದೇಶವಾಸಿಗಳು ಆಗಮಿಸಿ ಬಹಳ ಯಶಸ್ವಿಯನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ನಮ್ಮ ಸೈನಿಕರಿಗೆ ಒಳ್ಳೇದಾಗಬೇಕು, ಅವರ ಕುಟುಂಬಕ್ಕೆ ಒಳ್ಳೇದಾಗಬೇಕು. ಆ ನರಸಿಂಹಸ್ವಾಮಿ ಅನುಗ್ರಹ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ತೇನೆ.